ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರ ಹೋಗ್ತಕ್ಕಂಥವ್ರು, ವಿದೇಶದಲ್ಲಿ ಉದ್ಯೋಗವನ್ನು ಅರಸಿ ಹೋಗ್ತಕ್ಕಂಥವ್ರು ಬಹಳಷ್ಟು ಜನ ಬಂದು ಈ ಮುಖ್ಯ ಪ್ರಾಣದೇವರನ್ನು ಪ್ರಾರ್ಥನೆ ಮಾಡಿ ಹೋಗಿ ಅಲ್ಲಿ ವಿಜಯವನ್ನು ಸಾಧಿಸಿರ್ತಕ್ಕಂಥವ್ರು, ಅಲ್ಲೇ ಜೀವನವನ್ನು ರೂಪಿಸಿಕೊಂಡಿರ್ತಕ್ಕಂಥವ್ರು ಬಹಳಷ್ಟು ಜನ ಭಕ್ತಾದಿಗಳು ಈ ದೇವಾಲಯದಲ್ಲಿದ್ದಾರೆ. ಹೀಗಿರ್ತಕ್ಕಂತಹ ದೇವಾಲಯದಲ್ಲಿ ಏನಾಗ್ತದೆ, ಈ ಮೆಟ್ಟಿಲುಗಳ ವ್ಯವಸ್ಥೆ ಇದೆ. ಒಂದು ಏಳುನೂರೈವತ್ತು ಮೆಟ್ಟಿಲುಗಳಿದೆ. ಆ ಏಳುನೂರೈವತ್ತು ಮೆಟ್ಟಿಲುಗಳನ್ನು ಕೆತ್ತನೆ ಮಾಡಿ ಅಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಯಾವ ವ್ಯಕ್ತಿ, ಯಾವ ಭಕ್ತಾದಿಗಳು ಅಲ್ಲಿ ಧನ ಸಹಾಯವನ್ನು ಮಾಡಿದ್ದಾರೆ, ಅವರ ಹೆಸರು ಮತ್ತು ಅವರ ವಾಸಸ್ಥಳವನ್ನು ಅದರ ಮೇಲೆ ಕೆತ್ತನೆ ಮಾಡಿದ್ದಾರೆ. ಅದರಲ್ಲಿ ನಾವು ಗೂಗಲ್ನಲ್ಲಿ ಸರ್ಚ್ ಮಾಡ್ತಾ ಬಂದರೆ ಇರ್ತಕ್ಕಂತಹ ಎಲ್ಲ ಪ್ರತಿಷ್ಠಿತವಾದಂತಹ ಮುಸ್ಲಿಂ ರಾಷ್ಟ್ರಗಳು, ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂತಹ ನಗರಗಳಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಹುದ್ದೆಗಳಲ್ಲಿ ಅತ್ಯುತ್ತಮವಾಗಿರ್ತಕ್ಕಂತಹ ಉದ್ಯೋಗವನ್ನು ಅಲಂಕರಿಸಿರ್ತಕ್ಕಂತಹ ಈ ದೇವಾಲಯದ ಭಕ್ತಾದಿಗಳು ಅಲ್ಲೆಲ್ಲ ಜೀವನ ಮಾಡ್ತಾ ಇದ್ದಾರೆ. ಅದು ಒಂದು ಪ್ರತ್ಯಕ್ಷ ನಿದರ್ಶನ. ಎರಡನೇ ನಿದರ್ಶನ, ಇತ್ತೀಚಿನ ವ್ಯವಸ್ಥಿತವಾಗಿರ್ತಕ್ಕಂತಹ ದಿನಗಳಲ್ಲಿ ರಸ್ತೆ ವ್ಯವಸ್ಥೆ ಆಗಿದೆ. ವಯೋವೃದ್ಧರು, ಶತಾಯುಗಳು, ನೂರು ವರ್ಷ ದಾಟಿರ್ತಕ್ಕಂಥ ವಯೋವೃದ್ಧರೆಲ್ಲ ಬಂದು ಇವಾಗ ಮೊಮ್ಮಕ್ಕಳು ಮೊಮ್ಮಕ್ಕಳ ಸಹಾಯದಲ್ಲಿ ಬಂದು ದೇವರ ದರ್ಶನವನ್ನು ಮಾಡ್ತಾರೆ. ಅವರು ಹೇಳ್ತಾರೆ ದೇವಾಲಯ ಬಹಳ ಚಿಕ್ಕದಾಗಿತ್ತು ಅಂತ ಹೇಳಿ. ಸಾವಿರದ ಆರುನೂರು ವರ್ಷಗಳ ಹಿಂದಿನ ದೇವಾಲಯ ಬಹಳ ಚಿಕ್ಕದಾಗೇ ಇತ್ತು. ಇದರ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನದ ಕಂಬವನ್ನು ಅಲ್ಲಿ ಹೊರಗಡೆ ನಿಲ್ಲಿಸಿದ್ದಾರೆ, ಅದನ್ನು ನೀವು ಕಾಣಬಹುದು. ಹಾಗಿರ್ತಕ್ಕಂತಹ ದೇವಸ್ಥಾನ ಚಿಕ್ಕದಾಗಿತ್ತು, ಅದನ್ನು ವಿಶಾಲವಾಗಿ ಹೀಗೆ ನವೀಕರಣಗೊಳಿಸಿದ್ದಾರೆ. ಹಾಗೂ ದೇವಾಲಯದ ಗರ್ಭಗೃಹದ ದ್ವಾರ ಕೂಡ ಮೂರಕ್ಕೆ ನಾಲ್ಕಡಿ ಎತ್ತರ ಇದ್ದಂಥದ್ದು. ಬಂದು ದೇವರ ದರ್ಶನ ಮಾಡಿ ಅದೇ ದ್ವಾರದಲ್ಲಿ ಹಿಂದೆ ಹೋಗಬೇಕಿತ್ತು. ಯಾವಾಗ ಭಕ್ತಾದಿಗಳ ಜನಸಂಖ್ಯೆ ಹೆಚ್ಚಾಯಿತು ಆವಾಗ ವಿಶಾಲವಾಗಿ ಈ ರೀತಿಯೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹೀಗಿರ್ತಕ್ಕಂತಹ ಸನ್ನಿವೇಶದಲ್ಲಿ ಆ ವಯೋವೃದ್ಧರು, ಶತಾಯುಗಳು ಹೇಳ್ತಕ್ಕಂತಹ ಅವರ ಒಂದು ಸ್ವಯಂ ಅಭಿಪ್ರಾಯ ಏನು ಅಂತಂದರೆ, ನಮ್ಮ ಯೌವನ ಕಾಲದಲ್ಲಿ ಅಥವಾ ನಮ್ಮ ಬಾಲ್ಯಕಾಲದಲ್ಲಿ ಬಂದು ನಾವು ದೇವರ ದರ್ಶನ ಮಾಡ್ತಾ ಇದ್ದಂಥ ಸಮಯದಲ್ಲಿ ಈ ದೇವಾಲಯದ ಗರ್ಭಗೃಹ ಬಹಳ ಚಿಕ್ಕದಾಗಿತ್ತು, ಬಗ್ಗಿ ನೋಡಬೇಕಾಗಿತ್ತು, ದೇವತಾ ಮೂರ್ತಿ ಅಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು, ಇವಾಗ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾರೆ. ದೇವತಾ ಗರ್ಭಗೃಹ ವಿಶಾಲವಾಗಿದೆ, ಕತ್ತೆತ್ತಿ ಅಥವಾ ನಿಂತುಕೊಂಡು ನೋಡಬಹುದು, ಈ ರೀತಿಯಾದಂತಹ ವ್ಯವಸ್ಥೆ ಚೆನ್ನಾಗಿದೆ ಅಂತ ಹೇಳಿ ಅವರ ಒಂದು ಮನೋ ಅಭಿಪ್ರಾಯವನ್ನು ತಿಳಿಸ್ತಾರೆ. ಪ್ರಕೃತಿ ದತ್ತವಾಗಿರ್ತಕ್ಕಂತಹ ಈ ಗರ್ಭಗೃಹದ ಮೇಲ್ಛಾವಣಿ ಬಂಡೆ ಏನಿದೆ, ಇದು ದೈವಿಕವಾಗಿ ಬಂದದ್ದು ಹೇಗಿದೆಯೋ ಹಾಗೇ ಇದೆ, ಇದನ್ನು ಯಾವುದೇ ರೀತಿ ವ್ಯತ್ಯಾಸ ಮಾಡಿಲ್ಲ. ಇನ್ನು ದೇವಾಲಯದ ನೆಲಹಾಸನ್ನು ನವೀಕರಣದ ಹೆಸರಿನಲ್ಲಿ ಈ ಗ್ರಾನೈಟ್ ಹೊದಿಸನ್ನು ಹೊದಿಸಿದ್ದಾರೆ. ಅದಕ್ಕಿಂತ ಒಂದಿಂಚು ಕೆಳಗಡೆನೇ ಇದ್ದಾರೆ, ಇಲ್ಲಿ ನೀವು ಕಾಣಬಹುದು, ಒಂದಿಂಚು ಡೌನ್ನಲ್ಲೇ ಇದ್ದಾರೆ. ಅವರ ಒಂದು ಅಭಿಪ್ರಾಯದ ಪ್ರಕಾರ ಮೂಲಮೂರ್ತಿ ಅಸ್ಪಷ್ಟವಾಗಿ ಕಾಣ್ತಾ ಇದ್ದಂತಹ ಸ್ವಾಮಿ ಸ್ಪಷ್ಟವಾಗಿ ಕಾಣ್ತಾ ಇದ್ದಾರೆ ಅನ್ನೋದಾದರೆ, ಇವಾಗ ನಮಗೆ ಕಾಣ್ತಕ್ಕಂಥದ್ದು ಪ್ರತ್ಯಕ್ಷ ನಿದರ್ಶನ ಏನು ಅಂತಂದರೆ, ನಮ್ಮ ಮುಖ್ಯ ಪ್ರಾಣದೇವರಿಗೆ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಒಂದು ಕುಂಭಾಭಿಷೇಕ ನಡೆಯುತ್ತೆ ಜೀರ್ಣೋದ್ಧಾರವಾಗಿ. ಆ ಜೀರ್ಣೋದ್ಧಾರ ಸಮಯದಲ್ಲಿ ನಮ್ಮ ಮುಖ್ಯ ಪ್ರಾಣದೇವರಿಗೆ ಒಂದು ಕವಚವನ್ನು ಕೊಟ್ಟಿದ್ದಾರೆ. ಆ ಕವಚ ಇವತ್ತು ಚಿಕ್ಕದಾಗ್ತಾ ಇದೆ, ಒಂದು ನಿದರ್ಶನ. ಎರಡನೇ ನಿದರ್ಶನ ಬಂದು ಈ ಹೊರ ದೇವಾಲಯದಲ್ಲಿ ಕಾಂಕ್ರೀಟ್ ಛಾವಣಿಯನ್ನು ಏನು ಮಾಡಿದ್ದಾರೆ ಅದು, ಮತ್ತು ಈ ಗರ್ಭಗೃಹದ ಮೂಲ ಪ್ರಕೃತಿ ತತ್ವವಾಗಿರ್ತಕ್ಕಂತಹ ಈ ಆದಿಶೇಷನ ಸ್ವರೂಪದಲ್ಲಿರ್ತಕ್ಕಂತಹ ಬಂಡೆ ಏನಿದೆ, ಇದೆರಡಕ್ಕೂ ಮಧ್ಯದಲ್ಲಿ ಪ್ರತಿ ವರ್ಷ ಒಂದು ಏರ್ ಕ್ರಾಕ್ ಏರ್ ಬರ್ತದೆ. ಆ ಏರ್ ಕ್ರಾಕ್ನಲ್ಲಿ ಏನಾಗ್ತದೆ ಅಂದರೆ, ವಿಪರೀತವಾಗಿ ಮಳೆ ಬಂದಂತಹ ಸಮಯದಲ್ಲಿ ಈ ಬಂಡೆ ಮೇಲೆ ಹರಿದು ಬಂದಂಥ ನೀರೆಲ್ಲ ಗರ್ಭಗೃಹವನ್ನು ಪ್ರವೇಶ ಮಾಡ್ತದೆ.